Hi friends, welcome to my channel Lakshmi Baramma. ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಲಕ್ಷ್ಮಿ ಮನೆಗೆ ಚಿಂಗಾರಿ ಸುಳ್ಳು ಹೇಳ್ಕೊಂಡು ಬರ್ತಾಳೆ ಕೆಲಸದವಳು ಅಂತ. ಗಂಗನಿಗೆ ಹುಷಾರಿರುವುದಿಲ್ಲ, ಹಾಗಾಗಿ ಅವಳನ್ನು ನಂಬಿ ಒಪ್ಪಿಕೊಳ್ತಾರೆ. ಈ ಕಡೆ ಸಿಂಗಾರಿ ಚಿಂಗಾರಿ ಹೋಗಿ ಜ್ಯೂಸ್ ಮಾಡಿಕೊಂಡು ಬಂದು ಲಕ್ಷ್ಮಿಗೆ ಕೊಡ್ತಾಳೆ. ಇಡೀರಿ ಮೇಡಮ್, ಜ್ಯೂಸ್ ಕೇಳ್ತಾ ಇದ್ರಲ್ಲ ಅಂತ ಹೇಳಿದಾಗ ವೈಷ್ಣವ್ ಬಂದು ಅದನ್ನು ಕುಡಿತಾನೆ. ಏನ್ರಿ ನೀವು, ನಾನು ಕುಡಿಯೋಣ ಅಂದರೆ ನೀವು ಕುಡಿಯ, ಅಯ್ಯೋ ಇರಲಿ ಬಿಡಿ, ನಡೀರಿ ಮಹಾಲಕ್ಷ್ಮಿ, ಅರ್ಜೆಂಟ್ ಕೆಲಸ ಇದೆ ಅಂತ ಹೇಳಿ ಕರೀತಾನೆ. ಎಲ್ಲಿಗ್ರಿ ಅಂದರೆ ನೀವು ಬನ್ನಿರಿ ಸುಮ್ಮನೆ ಅಂತ ಹೇಳಿ ಅವಳನ್ನು ಕರ್ಕೊಂಡು ಹೊರಗಡೆ ಹೊರಟೋಗ್ತಾನೆ. ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀರಾ? ಅಯ್ಯೋ ಬನ್ನಿ ನೀವು ಅಂತ ಹೇಳಿ ಸೀದಾ ಪಾನಿಪುರಿ ಅಂಗಡಿ ಹತ್ರ ಕರ್ಕೊಂಬರ್ತಾನೆ. ಆಗ ಬನ್ನಿ ನಾವಿಬ್ಬರು ಸುತ್ತಾಡದೆ ಎಷ್ಟು ದಿನ ಆಯ್ತಲ್ವ, ಬನ್ನಿ ಪಾನಿಪುರಿ ತಿನ್ನಂತ್ರಿ ಅಂತ ಹೇಳಿ ಹೇಳಿದಾಗ ಅವಳು ತುಂಬ ಖುಷಿಯಾಗಿ ಮಾತಾಡ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಕೀರ್ತಿ ಅವ್ರ ಹತ್ರ ಹತ್ತಿರ ಬಂದು, ಕೀರ್ತಿ ಬಂದ ತಕ್ಷಣ ವೈಷ್ಣವ್ ಕೋಪ ಮಾಡಿಕೊಂಡು, ಇದೇನು ನೀನು, ನಾವೆಲ್ಲೇ ಹೋದರೂ ನಮ್ಮ ಹಿಂದೆನೇ ಬರ್ತೀಯಲ್ಲ ನೀನು ಅಂತ ಹೇಳಿ ಕೀರ್ತಿಗೆ ಕೇಳಿದ್ದಕ್ಕೆ, ಮತ್ತು ನೀನು ಮಾತ್ರ ಯಾವಾಗಲೂ ಲಕ್ಷ್ಮಿ ಜೊತೆನೇ ಇರ್ತೀಯಲ್ಲ ಲಚ್ಚಿ ಜೊತೆ, ಆದರೆ ನಾನಿರಲ್ಲ ಅಲ್ವಾ ಜಾಸ್ತಿ ಹೊತ್ತು ಅಂದಾಗ ವೈಷ್ಣವ್, ಅಯ್ಯೋ ಬಿಡು, ನಮ್ಮಿಬ್ಬರ ಮಧ್ಯೆ ನೀನು ಯಾಕೆ ಬರ್ತೀಯ, ಯಾವಾಗಲೂ ನೋಡು ನಮ್ಮ ಹಿಂದೆನೇ ಸುತ್ತುತ್ತಾ ಇರ್ತೀಯ, ಸುಮ್ಮನೆ ಹೋಗು. ಸರಿ, ಈಗ ಯಾರು ನಮ್ಮ ಲಕ್ಷ್ಮಿನ ತುಂಬ ಹೆಚ್ಚು ಇಷ್ಟಪಡ್ತಾರೆ ಅಂತ ಹೇಳಿ ಡಿಸೈಡ್ ಮಾಡೋಣ ಆಯಿತಾ ಅಂತ ಹೇಳಿ ವೈಷ್ಣವ್ ಕೇಳಿದ್ದಕ್ಕೆ, ಹೇಗೆ ನೋಡು ನಾವಿಬ್ಬರು ಈಗ ಇಲ್ಲಿಂದ ಓಡೋಣ, ಯಾರು ಫಸ್ಟು ಲಕ್ಷ್ಮಿನ ಬಂದು ಮುಟ್ತೀವಿ ಅವರೇ ಅವ್ರನ್ನ ಇಷ್ಟಪಡೋದು ಅಂತ ಹೇಳಿ ಆಯಿತಾ ಅಂತ ಹೇಳಿ ವೈಷ್ಣವ್ ಹೇಳಿದ್ದಕ್ಕೆ ಈ ಕಡೆ ಕೀರ್ತಿನೂ ಸರಿ ಅಂತ ಹೇಳಿ ಒಪ್ಕೊತಾಳೆ. ಇಬ್ಬರು ಓಡೋಡೋಡೋಡೋಡು ಬಂದು ವೈಷ್ಣವ್ ಬೇಗ ಬಂದು ಮುಟ್ತಾನೆ. ಆಗ ನೋಡು ನಾನೇ ಲಕ್ಷ್ಮಿನ ತುಂಬ ಇಷ್ಟಪಡೋದು ಅಂತ ಹೇಳಿದ್ದಕ್ಕೆ ಕೀರ್ತಿ, ಇದು ತುಂಬ ಮೋಸ ಆಯಿತಾ, ನೀನು ಎಷ್ಟೇ ಹೇಳು ಅಷ್ಟೇ ಅಂತ ಹೇಳಬೇಕಾದ್ರೆ ಈ ಕಡೆ ಲಕ್ಷ್ಮಿ ತಲೆ ಚಚ್ಕೊಂಡು, ಅಯ್ಯೋ ಬಿಡಿ, ನನಗೆ ನೀವಿಬ್ಬರು ಒಂದೇ ಆಯಿತಾ, ಯಾಕಿಬ್ಬರು ಇಷ್ಟು ಕಿತ್ತಾಡ್ತೀರ ನಡೀರಿ ಅಂತ ಹೇಳಿ ಎಲ್ಲರೂ ಮನೆಗೆ ವಾಪಸ್ ಈ ಕಡೆ ಬರ್ತಾರೆ. ಹಾಗೆ ಈ ಕಡೆ ಬಂದಾಗ ವೈಷ್ಣವ್ ಅವರೇ, ನಾನು ನಿಮ್ಮ ಹತ್ರ ಒಂದು ಮುಖ್ಯವಾದ ವಿಚಾರ ಮಾತಾಡಬೇಕು ಅಂತ ಹೇಳ್ತಾ, ನೋಡಿ ನಾನು ಕೀರ್ತಿ ನನ್ನ ಮೈ ಮೇಲೆ ಬಂದಿದ್ದಾಳೆ, ದೆವ್ವ ಥರ ಆಡಿದ್ದೆಲ್ಲ ನಾಟಕ, ನಿಮ್ಮಮ್ಮನ ಹತ್ರ ಬಾಯಿ ಬಿಡಿಸ್ಬೇಕು, ಕೀರ್ತಿ ಸಾವಿನ ಬಗ್ಗೆ ವಿಷಯ ತಿಳಿಸ್ಬೇಕು ಅಂತ ಹೇಳಿ ಈ ರೀತಿ ಮಾಡಿದೆ, ಇದರಿಂದ ನಿಜ ಆಚೆ ಬಂತು, ನನಗದೇ ನೆಮ್ಮದಿ ಅಂತ ಹೇಳಿ ಹಿಂದೆ ತಿರುಗಿ ನೋಡಿದಾಗ ವೈಷ್ಣವ್ ಆಗಲೇ ನಿದ್ದೆ ಮಾಡಿರ್ತಾನೆ. ಆಗ ಲಕ್ಷ್ಮಿ ಅಂದ್ಕೊತಾಳೆ, ಛೇ ಇವತ್ತು ಸತ್ಯ ಹೇಳೋಕ್ಕಾಗಲಿಲ್ಲ ಅಂತ ಹೇಳಿ ಅಂದ್ಕೊತಾ ಇರ್ತಾಳೆ. ಈ ಕಡೆ ಕಾವೇರಿ ಅಂತೂ ಥೂ ಈ ಚಿಂಗಾರಿ ಹೋದ್ಲು, ನಾನು ಹೇಳಿದ ಕೆಲಸ ಮಾಡಿದ್ಲೋ ಇಲ್ವೋ ಏನೂ ಗೊತ್ತಾಗ್ತಾ ಇಲ್ಲ, ಇವಳು ನಂಬಿದ್ರೆ ಕೆಲಸ ಆಗತ್ತಾ ಇಲ್ವಾ ಅಂತ ಹೇಳಿ ಟೆನ್ಷನ್ನಿಂದ ಇರ್ತಾಳೆ. ಇದು ಇವತ್ತಿನ ಲಕ್ಷ್ಮೀ ಬಾರಮ್ಮ ಸಂಚಿಕೆಯಲ್ಲಿ ನಡೆಯುತ್ತದೆ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.